ಇದು N K S TV four ನ ಬಿಗ್ ಇಂಪ್ಯಾಕ್ಟ್. S, N K S TV four ನ ಸುದ್ದಿಗೆ ದೊರೆತ ಪ್ರತಿಫಲ. ಸರ್ಕಾರದ ಕಾಮಗಾರಿ ರಸ್ತೆ ಜಂಗಲ್ ಕಟಿಂಗ್ ಕಾಮಗಾರಿ ಸಂಪೂರ್ಣಗೊಂಡಿದ್ದಕ್ಕೆ ಅಧಿಕಾರಿಗಳಿಗೆ ಧನ್ಯವಾದ ತಿಳಿಸಿದ ರೈತರು. ಹೌದು, ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕಿನ ರಾಂಪುರ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಸೇರುವ ಶಿರನಾಯಕನಹಳ್ಳಿ ಗ್ರಾಮಕ್ಕೆ ಭೂಮಿ ಸೇರುವ ಶೆಟ್ಟಮಲ್ಲಪ್ಪರವರ ಹೊಲದಿಂದ ಆಂಜನೇಯ ಸ್ವಾಮಿ ದೇವಸ್ಥಾನದವರೆಗೆ ಗ್ರಾಮ ಪಂಚಾಯತಿ ವತಿಯಿಂದ ಜಂಗಲ್ ಕಟಿಂಗ್ ಮತ್ತು ರಸ್ತೆ ಕಾಮಗಾರಿ ನಿರ್ಮಾಣ ಮಾಡಲು ಸರ್ಕಾರದಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಅಂದಾಜು ಒಂದ್ ಮೊತ್ತ ಒಂದು ಲಕ್ಷ ತೊಂಬತ್ತು ಸಾವಿರ ರೂಪಾಯಿ ಕಾಮಗಾರಿ ಸರ್ಕಾರದಿಂದ ನಿರ್ಮಾಣವಾಗಿತ್ತು. ರೈತರು ಹೊಲಗಳಿಗೆ ಓಡಾಡಲು ಈ ರಸ್ತೆ ಮತ್ತು ಜಂಗಲ್ ಕಟಿಂಗ್ ಮಾಡಿ ಸ್ವಚ್ಛತೆ ರಸ್ತೆಯನ್ನಾಗಿ ನಿರ್ಮಾಣ ಮಾಡಿಕೊಡಿ ಅಂತ ರೈತರು ಆಗ್ರಹಿಸಿದ್ರು. ಗ್ರಾಮ ಪಂಚಾಯತ್ ಪಿಡಿಒ ಅಧಿಕಾರಿಗಳಿಗೆ ಮತ್ತು ಗ್ರಾಮ ಪಂಚಾಯತ್ ಸದಸ್ಯರಿಗೆ ಹಲವು ಬಾರಿ ಮೌಖಿಕವಾಗಿ ತಿಳಿಸಿದ್ರು ಕೂಡ ಸರ್ಕಾರದಿಂದ ಈ ರಸ್ತೆಯ ಕಾಮಗಾರಿ ಬೋರ್ಡ್ ಪುಡಿ ಪುಡಿಯಾದ್ರೂ ಕೂಡ ಈ ರಸ್ತೆ ಕಡೆ ಗ್ರಾಮಪುರ ಗ್ರಾಮ ಪಂಚಾಯತ್ ಪಿಡಿಒ ಅಧಿಕಾರಿಗಳು ಹಾಗೂ ಗ್ರಾಮ ಪಂಚಾಯತ್ ಸದಸ್ಯರು ತಿರುಗಿ ನೋಡಿರಲಿಲ್ಲ. ಇನ್ನ ಮುಂದಾದ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಶೆಟ್ಟಿ ಮಲ್ಲಪ್ಪರವರ ಹೊಲದಿಂದ ಆಂಜನೇಯ ಸ್ವಾಮಿ ದೇವಸ್ಥಾನದವರೆಗೆ ಈ ರಸ್ತೆಯನ್ನ ರೈತರ ಓಡಾಡಲು ಸ್ವಚ್ಛತೆ ರಸ್ತೆಯನ್ನಾಗಿ ನಿರ್ಮಾಣ ಮಾಡಿಕೊಡದಿದ್ರೆ ಮುಂದಿನ ದಿನಗಳಲ್ಲಿ ರೈತರು ರಾಂಪುರ ಗ್ರಾಮ ಪಂಚಾಯತಿ ಮುಂಭಾಗದಲ್ಲಿ ಉಗ್ರ ಹೋರಾಟ ಮಾಡಬೇಕಾಗ್ತದೆ ಎಂದು ಸುದ್ದಿಗಾರರೊಂದಿಗೆ ಮಾತನಾಡಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಈ ಸುದ್ದಿಯನ್ನು ಕೂಡ N K S TV four ವಾಹಿನಿಯಲ್ಲಿ ಪ್ರಸಾರ ಮಾಡಲಾಗಿತ್ತು. ಈ ಸುದ್ದಿ ನೋಡಿ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಗ್ರಾಮ ಪಂಚಾಯತ್ ಸದಸ್ಯರು ಕೂಡಲೇ ಎಚ್ಚೆತ್ತುಕೊಂಡು ರೈತರು ಓಡಾಡಲು ರಸ್ತೆ ಜಂಗಲ್ ಕಟಿಂಗ್ ಕಾಮಗಾರಿಯನ್ನ ಸಂಪೂರ್ಣ ಮುಗಿಸಿದ್ದಕ್ಕೆ ಅಧಿಕಾರಿಗಳಿಗೆ ಮತ್ತು ಗ್ರಾಮ ಪಂಚಾಯತ್ ಸದಸ್ಯರುಗಳಿಗೆ ರೈತರಾದ G Girish, R M Hejjaiah N K S T V four ಜೊತೆ ಮಾತನಾಡಿ ಧನ್ಯವಾದವನ್ನು ತಿಳಿಸಿದ್ರು. ಈ ಸಂದರ್ಭದಲ್ಲಿ ಬೆನ್ನಳ್ಳಿ ಅಂಜನಪ್ಪ, ಗೌಡ್ರು ಪ್ರಕಾಶ್, ಬೆನ್ನಹಳ್ಳಿ ರಾಮಾಂಜನೇಯ, ಬಿ ಮಾಶು ಸಾಹೇಬ್, ಹಳ್ಳಿ ಸಣ್ಣ ವೀರಪ್ಪ, ಚಂದ್ರಶೇಖರ್, ಮಹಾಭಾಷಾ, ಬೆನ್ನಹಳ್ಳಿ ದಾಸಪ್ಪ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Jagateri Jayappa, N K S T V four bureau report, Vijayanagara.
Vijayanagara district ಕೊಟ್ಟೂರು ತಾಲೂಕು ಗ್ರ ರಾಂಪುರ ಗ್ರಾಮ ಪಂಚಾಯತಿಯಲ್ಲಿ ವ್ಯಾಪ್ತಿ ಬರ್ತಕ್ಕಂಥ ಸಿರ್ನಾಕ್ನಹಳ್ಳಿ ಜಮೀನಲ್ಲಿ ಹಿಂದೆ ಪಿ ಡಿ ಒ ಸರ್ನು ಹಾಗೂ ಬೋರ್ನಹಳ್ಳಿಯಲ್ಲಿರ್ತಕ್ಕಂಥ ಮೂಗಪ್ಪ ಹಾಗೂ ಆನಂದ್ ಅವ್ರನ್ನು ಸದಸ್ಯರಾಗಿರ್ತಕ್ಕಂಥವ್ರನ್ನ ನಾವು ಕೇಳ್ಕೊಂಡಿದ್ವಿ. ಹಿಂದೆ ದಾರಿ ಕಂಪು ಸಂಪೂರ್ಣಗೊಂಡಿದ್ದಿಲ್ಲ. ಹಾಗಾಗಿ ಹಿಂದೆ ಈಗ ಒಂದು ನಾಲ್ಕು ತಿಂಗಳ ಹಿಂದೆ ಅವರಿಗೆ ಮನವರಿಕೆ ಮಾಡ್ಕೊಂಡಿದ್ವಿ. ಹಾಗೂ ಪಿ ಡಿ ಒ ಅಧಿಕಾರಿ ಈಗ ಇರ್ತಕ್ಕಂಥ ಮೆಂಬರ್ ಆನಂದ್ ಅವರು ಹಾಗೂ ಮೂಗಪ್ಪ ಅವರು ಅದನ್ನು ಸ್ಪಂದಿಸಿ ಶೆಟ್ಟಿ ಮಲ್ಲಪ್ಪನ ಹೊಲದಿಂದ ಆಂಜನೇಯನ ದೇವಸ್ಥಾನದವರೆಗೂ ಪೂರ್ತಿ ಸಂಪೂರ್ಣಗೊಳಿಸಿ ಇವತ್ತು ಈ ಭಾಗದಾಗಿರ್ತಕ್ಕಂಥ ರೈತರಿಗೆ ಎಲ್ಲರಿಗೂ ಅನುಕೂಲತೆ ಮಾಡಿಕೊಟ್ಟಿರೋದಕ್ಕೆ ನಮ್ಮೆಲ್ಲ ಈ ಭಾಗದಾಗಿರ್ತಕ್ಕಂಥ ರೈತರ ಒಂದು ಮನವರಿಕೆಯಿಂದ ಎಲ್ಲ ರೈತರ ಕಡೆಯಿಂದ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಈಗ ಇನ್ನು ಮುಂದೆ ಏನಾರ ಅನಿವಾರ್ಯವಾಗಿ ಅವರೇ ಹೇಳ್ಕೊಟ್ಟು ಹೇಳಿದ್ದಾರೆ, ಮುಂದೆ ಏನಾರು ಇತ್ತಂದರೆ ನಮ್ಮ ಗಮನಕ್ಕೆ ತರ್ರಿ, ನಾವು ಮಾಡ್ಕೊಡ್ತೀವಂತ. ಅದಕ್ಕೋಸ್ಕರ ನಾವೆಲ್ಲ ರೈತರು ಸೇರಿ ಇವತ್ತು ಅವ್ರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ.
ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕು ರಾಂಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವ ಸಿರಿನಾಯಕನಹಳ್ಳಿ ಭೂಮಿಯ ಆ, ಇಂದ ಆ, ಕೊಟ್ಟೂರಿನ ಆಂಜನೇಯ ದೇವಸ್ಥಾನದವರೆಗೆ ಆ, ರಸ್ತೆ ಕಾಮಗಾರಿಯನ್ನು ಮಾಡಿಕೊಟ್ಟಿರ್ತಕ್ಕಂಥ ಆ, ಕೊಟ್ಟೂರು ತಾಲೂಕಿನ ಆ, ತಾಲೂಕು ಪಂಚಾಯತಿ ಸಿಬ್ಬಂದಿ ವರ್ಗದವರಿಗೂ ಮತ್ತು ಆ, ಬೋರನಹಳ್ಳಿಯ ಗ್ರಾಮ ಪಂಚಾಯತಿ ಸದಸ್ಯರಿಗೂ ಧನ್ಯವಾದಗಳನ್ನು ಇದು ನಾವು ಈ ಎಲ್ಲರ ಮುಖಾಂತರ ಅರ್ಪಿಸ್ತಾ ಇದ್ದೇವೆ.